ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಯರ್ನಾಳ ಗ್ರಾಮದ ಹೊರವಲಯದಲ್ಲಿರುವ ರಾಮಲಿಂಗ ಮಂದಿರ ಹತ್ತಿರದ ಸರ್ವೆ ನಂಬರ್ ನೂರ ಹದಿನೆಂಟು ಬಾರ್ ಒಂದು ಪಾಯಿಂಟ್ ಎರಡು ಈ ಹೊಲ ಹೊಲದಲ್ಲಿ ಶ್ರೀಮತಿ ಅಕ್ಕಾತಾಯಿ ತಾನಾಜಿ ಕುಂಬಾರ್ ರವರಿಗೆ ಸಂಬಂಧಿಸಿದ ಕೋಳಿ ಫಾರ್ಮ್ ಮತ್ತು ಶ್ರೀ ತಾನಾಜಿ ನಿವೃತ್ತಿ ಕುಂಬಾರ್ ರವರಿಗೆ ಸಂಬಂಧಿಸಿದ ಸುಮಾರು ಒಂದು ಎಕರೆ ಕಬ್ಬು ಆಕಸ್ಮಿಕವಾಗಿ ಬೆಂಕಿ ಹತ್ತಿದೆ ಎಂದು ನಿಪ್ಪಾಣಿ ಅಗ್ನಿಶಾಮಕ ಠಾಣೆಗೆ ಶ್ರೀ ತಾನಾಜಿ ನಿವೃತ್ತಿ ಕುಂಬಾರ್ ಅವರು ಕರೆ ಮಾಡಿ ಸಹಾಯಕ್ಕಾಗಿ ಜಲವಾಹನ ಮತ್ತು ಸಿಬ್ಬಂದಿಯನ್ನು ಕೋರಿರುತ್ತಾರೆ. ತಕ್ಷಣ ಅಗ್ನಿಶಾಮಕ ದಳದ ಅಧಿಕಾರಿಗಳಾದ ಶ್ರೀ ಜಕ್ಕಪ್ಪ ಭೀಮ್ ಕೊರವ್ ಮತ್ತು ಅಗ್ನಿಶಾಮಕ ಚಾಲಕ ಶ್ರೀ ಚಂದ್ರಶೇಖರ್ ಎಸ್ ಪಮ್ಮಾರ್ ಹಾಗೂ ಅಗ್ನಿಶಾಮಕರಾದ ಶ್ರೀ ರವಿ ಹೆಗಡೆ, ವಿಜಯಕುಮಾರ್ ದೇವರುಸಿ ರವರು ಜಲವಾಹನದೊಂದಿಗೆ ಘಟನಾ ಸ್ಥಳಕ್ಕೆ ಧಾವಿಸಿ ಅಲ್ಲಿನ ಕೋಳಿ ಫಾರ್ಮ್ ಮತ್ತು ಕಬ್ಬಿನ ಗದ್ದೆಗೆ ಹತ್ತಿದ ಬೆಂಕಿಯನ್ನು ಸುಮಾರು ಒಂದೂವರೆ ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಕೋಳಿ ಫಾರ್ಮ್ ಮತ್ತು ಕಬ್ಬಿನ ಗದ್ದೆಗೆ ಹಚ್ಚಿದ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿ ಅಲ್ಲಿನ ಕೋಳಿ ಫಾರ್ಮ್ನಲ್ಲಿದ್ದ ಸುಮಾರು ಐದು ಸಾವಿರ ಕೋಳಿಗಳನ್ನು ರಕ್ಷಣೆ ಮಾಡಿ ಅಕ್ಕ ತಾಯಿ ಹಾಗೂ ತಾನಾಜಿರವರಿಗೆ ಒಪ್ಪಿಸಲಾಯಿತು. ಈ ಕಾರ್ಯಾಚ ಕಾರ್ಯಾಚರಣೆಯನ್ನು ಗ್ರಾಮದ ಹಿರಿಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ನಮ್ಮ ಇಲಾಖೆಯ ಹೆಮ್ಮೆಯನ್ನು ವ್ಯಕ್ತಪಡಿಸಿ ಹಸ್ತಲಾಘವವನ್ನು ಮಾಡಿದರು ಹಾಗೂ ಐದು ಸಾವಿರ ಕೋಳಿಯನ್ನು ರಕ್ಷಣೆ ಮಾಡಿದ್ದಕ್ಕಾಗಿ ಇಲಾಖೆಗೆ ಅಭಿನಂದನೆ ಸಲ್ಲಿಸಿದರು. ಹಾಗೂ ಮುಂಬರುವ ದಿನಗಳ ದಿನಗಳಲ್ಲಿ ಜನರ ಆಸ್ತಿ ಪಾಸ್ತಿ ಜೀವ ರಕ್ಷಣೆ, ಪ್ರಾಣಿಗಳ ಜೀವ ರಕ್ಷಣೆ ಮಾಡಲು ದೇವರು ನಿಮಗೆ ಹೆಚ್ಚಿನ ಶಕ್ತಿ ನೀಡಲೆಂದು ಗ್ರಾಮಸ್ಥರು ಹಾರೈಸಿದರು. ವರದಿಗಾರರು ವಿಶ್ವನಾಥ್ ಹಲಗೆ.